ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಧನ ತ್ರಯೋದಶಿ. ಯಾರ್ಯಾರು ಏನೇನೆಲ್ಲ ಚಿನ್ನ ಬೆಳ್ಳಿ ವಸ್ತುಗಳನ್ನ ತೊಗೊಂಡಿದ್ದೀರಾ ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ಮತ್ತು ನಾನು ಇವತ್ತು ಏನು ತೊಗೊಂಡು ಬಂದಿದ್ದೀನಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತು ಇವತ್ತು ನಾನು ಏನು ತೊಗೊಂಡು ಬಂದಿದ್ದೀನಿ, ಯಾವ ರೀತಿ ಪೂಜೆ ಮಾಡಿದ್ದೀನಿ ಬನ್ನಿ ತೋರಿಸ್ತೀನಿ. ತುಂಬ ಸಿಂಪಲಾಗಿ ಮಾಡಿದ್ದು, ಯಾಕಂದರೆ ಇನ್ನೂ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ಇವತ್ತು ನಾನು ಏನು ಜಾಸ್ತಿ ಕಳಸೋದೆಲ್ಲ ಏನು ತೆಗಿಲಿಲ್ಲ, ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಮತ್ತು ಇವತ್ತು ನಾನು ಏನು ತೊಗೊಂಡು ಬಂದಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ.
ಇವತ್ತು ಸಿಂಪಲ್ಲಾಗಿ ಈ ಥರ ರಂಗೋಲಿ ಹಾಕಿದ್ದೀನಿ. ಎಷ್ಟೋ ವರ್ಷದಿಂದ ಅಭ್ಯಾಸನೇ ಇರಲಿಲ್ಲ, ಎಲ್ಲ ರಂಗೋಲಿಗಳು ಮರ್ತಂಗಾಗೋಗಿತ್ತು. ಈಗ ನೆನಪು ಮಾಡಿಕೊಂಡು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡು ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ತುಂಬ ಚಿಕ್ಕ ಚಿಕ್ಕ ರಂಗೋಲಿ ಹಾಕ್ತಾಯಿದ್ದೆ, ಮತ್ತು ಬರೀ ಎಳೆ ರಂಗೋಲಿ ಹಾಕ್ತಾಯಿದ್ದೆ. ಈಗ ಸ್ವಲ್ಪ ಚುಕ್ಕಿ ರಂಗೋಲಿಗಳನ್ನು ನೆನಪು ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನಮ್ಮ ಮನೆ ಗೃಹ ಪ್ರವೇಶದ ಟೈಮಲ್ಲಿ ಹೊಸ ಮನೆಗೆ ಅಂತ ಒಂದಷ್ಟು ಸಾಮಾನುಗಳನ್ನ ತೊಗೊಂಡಿದ್ದೆ. ಅದರಲ್ಲಿ ಕೆಲವನ್ನ ಯೂಸೇ ಮಾಡಿಲ್ಲ ನಾನು. ಸ್ಟವ್ ಹೊಸ ತೊಗೊಂಡಿದ್ದು, ಮತ್ತು ಈ ಒಂದು ಮಿಕ್ಸಿನೂ ಕೂಡ ಹೊಸದೇ ತೊಗೊಂಡಿದ್ದೆ. ಇದು ತೌಸಂಡ್ ವ್ಯಾಟ್ ಇರುವಂಥದ್ದು ಮಿಕ್ಸಿ. ಇದ್ರ ಜೊತೆಗೆ ಜ್ಯೂಸ್ ಜಾರು, ಜ್ಯೂಸ್ ಜಾರಲ್ಲೇ ಸಪ್ರೇಟ್ ಇದೆ. ಮೂಸಂಬಿ ಜ್ಯೂಸು, ನಿಂಬೆಹಣ್ಣು ಜ್ಯೂಸ್ ಮಾಡೋದಕ್ಕೆ ಸಪ್ರೇಟು, ಮತ್ತು ನಾರ್ಮಲ್ ಫ್ರೂಟ್ ಜ್ಯೂಸ್ ಮಾಡೋದಕ್ಕೆ ಸಪ್ರೇಟ್. ಅದರಲ್ಲೇ ಅದೇ ಸೋಸ್ಕೊಂಡು ಬರೋ ಥರದ್ದು ಜಾರು ತುಂಬ ಚೆನ್ನಾಗಿತ್ತು. ಮತ್ತು ಹಿಟ್ಟು ಕಲಸೋದು, ತರಕಾರಿಗಳನ್ನ ಕಟ್ ಮಾಡೋದು, ಚಿಪ್ಸ್ಗೆ ಯಾವ ಥರ ಬೇಕೋ ಆ ಥರ ಬಾಳೆಕಾಯಿ, ಆಲೂಗೆಡ್ಡೆ ಇದನ್ನೆಲ್ಲ ಕಟ್ ಮಾಡುವಂಥ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೇಡ್ಗಳು, ಇದೆಲ್ಲ ಫುಲ್ಲು ಸೆಟ್ಟೇ ಬಂದಿತ್ತು. ನಾವು ತಗೊಳ್ಳುವಾಗ ಇದನ್ನೆಲ್ಲ ನೋಡಿದ್ದಷ್ಟೇ. ಗೃಹ ಪ್ರವೇಶದ ಗಡಿಬಿಡಿಲಿ ಇದನ್ನೆಲ್ಲ ಹಾಗೆ ಎತ್ತಿಟ್ಬಿಟ್ಟಿದ್ದೀನಿ. ಎರಡೇ ಎರಡು ಜಾರ್ ಮಾತ್ರ ನಾನು ಯೂಸ್ ಮಾಡ್ತಾ ಇದ್ದೆ. ಈಗ ನೆನಪು ಮಾಡಿಕೊಂಡು ಇದರಲ್ಲಿ ಇನ್ನೂ ಏನೇನು ಐಟಮ್ ಇದೆ, ನಮ್ಗೆ ಯಾವುದಾದ್ರೂ ಯೂಸ್ ಆಗೋ ಥರ ಇದೆಯಾ, ಇಲ್ಲಾಂದರೆ ತರಿಸ್ಕೊಳ್ಬೇಕಾ ಅಂತ ನೋಡೋಣ ಅಂತ ಹೇಳಿ ಈಗೆಲ್ಲ ಚೆಕ್ ಮಾಡ್ತಾ ಇದ್ದೀನಿ. ಸುಮಾರು ಬ್ಲೇಡ್ಗಳೆಲ್ಲ ಕೊಟ್ಟಿದ್ದಾರೆ. ಯಾವುದಕ್ಕೆ ಯಾವ ಥರ ಹಾಕ್ಕೋಬೇಕು ಅಂತೆಲ್ಲ ಇನ್ನೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಬಾಕ್ಸ್ ಮೇಲೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು ಜೋಡಿಸ್ತಾ ಇದ್ದೀನಿ. ಆದ್ರೂ ಸರಿಯಾಗಿ ಗೊತ್ತಾಗಲಿಲ್ಲ, ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ, ನೋಡೋಣ ಅಂತ ಹೇಳಿ ಈಗ ಇದನ್ನೆಲ್ಲ ಒರೆಸಿ ತೆಗೆದು ಜೋಡಿಸ್ಬೇಕು. ಇವತ್ತು ಧನ ತ್ರಯೋದಶಿ, ಸಂಜೆ ಪೂಜೆ ಅಲ್ವಾ ಅಂತ ಹೇಳಿ ನಿಧಾನಕ್ಕೆ ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ.
ಅದು ಎಷ್ಟೇ ಫಿಕ್ಸ್ ಮಾಡಿ ಮಾಡಿ ನೋಡ್ತಾ ಇದ್ರು ಇದರಲ್ಲಿ ಯಾವುದೂ ಸರಿಯಾಗಿ ಅರ್ಥ ಆಗ್ತಾಯಿಲ್ಲ. ಅವರು ಗ್ಯಾರಂಟಿ ಕಾರ್ಡು ಮತ್ತು ಇದ್ರದ್ದೊಂದು ಬುಕ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ನೋಡಿಕೊಂಡು ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಇದನ್ನೆಲ್ಲ ಒರೆಸಿ ಜೋಡಿಸ್ಕೊಳ್ಬೇಕು. ಅಷ್ಟರಲ್ಲೇ ಕೆಳಗಡೆಯಿಂದ ಸೌಂಡ್ ಬರ್ತಾ ಇದೆ, ಹಸುಗಳು ಕೂಗ್ತಾ ಇತ್ತು. ಯಾವಾಗಲೂ ಅಷ್ಟೇ ಇಲ್ಲಿ ಈ ಕಡೆ ಎಲ್ಲ ಈಗ ಮಳೆ ಚೆನ್ನಾಗಾಗಿರೋದ್ರಿಂದ ಎಲ್ಲಿ ನೋಡಿದ್ರೂ ಹಸಿರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಹಸುಗಳೆಲ್ಲ ಹಸಿರು ಸೊಪ್ಪು ಹುಲ್ಲು ತಿನ್ನೋದಕ್ಕೆ ಈ ಕಡೆ ಎಲ್ಲ ಬರ್ತಾ ಇರುತ್ತೆ. ಇಲ್ಲಿ ಬಂದಾಗ ನಾನು ಸ್ವಲ್ಪ ಏನಾದರೂ ತಿನ್ನೋದಕ್ಕೆ ಕೊಡ್ತಾ ಇರ್ತೀನಿ. ಬಾಳೆಹಣ್ಣು, ಸೌತೆಕಾಯಿ, ಹಣ್ಣುಗಳು ನಾವು ತಿನ್ನಲ್ಲ ಅನ್ನೋಂಥದ್ದನ್ನೆಲ್ಲ ನಿಜವಾಗ್ಲೂ ನಾನು ಕೊಡೋದಿಲ್ಲ, ಅದೆಲ್ಲ ಚೆನ್ನಾಗಿರುವಾಗಲೇ ಕೊಟ್ಬಿಡ್ತೀನಿ. ಒಂದೊಂದು ಸಲ ದೀಪ ಎಲ್ಲ ಹಚ್ಚಿರ್ತೀನಿ, ಅದು ಅಕ್ಕಿ ಬೆಲ್ಲ ಎಲ್ಲ ಇರುತ್ತೆ, ಅದನ್ನೆಲ್ಲ ಸ್ವಲ್ಪ ಪುಡಿ ಮಾಡಿ ಬಾಳೆಹಣ್ಣು ಜೊತೆಗೆ ಮಿಕ್ಸ್ ಮಾಡಿ ಕಲಸಿಟ್ಟಿರ್ತೀನಿ. ನನಗೆ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ಬರುತ್ತೆ ಅಂತ. ಇವಾಗ ದಿನ ನೋಡ್ತಾ ಇರ್ತೀನಲ್ವಾ, ಗೊತ್ತಾಗುತ್ತೆ ಯಾವ ಟೈಮಿಗೆ ಬರುತ್ತೆ ಅಂತ. ಅಕ್ಕಿನ ಸ್ವಲ್ಪ ನೆನೆಸಿಟ್ಟಿರ್ತೀನಿ, ಅದ್ರ ಜೊತೆಗೆ ಬೆಲ್ಲ ಬಾಳೆಹಣ್ಣು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಒಂದು ಬೌಲಲ್ಲಿ ಹಾಕಿ ತಂದುಕೊಟ್ರೆ ತಿನ್ಕೊಳ್ಳುತ್ತೆ.
ಬೇಡಮ್ಮ ಬೇಡಮ್ಮ, ಇಲ್ಲೆಲ್ಲ ತಿನ್ಬೇಡ, ಬಾ ಬಾ ಇಲ್ಲಿ ಬಾ ಇಲ್ಲಿ ಬಾ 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 ಬಾ, ನೀನು ರೂಢಿ ಆಗ್ಬಿಟ್ಬೇಡ ಆಮೇಲೆ. ನಡಿ ನಡಿ. ಶ ಐ ಓ ಒಳ್ಳೆ ಕತೆ ಐತಲ್ಲ ಈಗ. ಬೇಡ ಬೇಡ ಬೇಡ, ಅದೆಲ್ಲ ತಿನ್ನಬಾರ್ದು.
ಪಾಪ ಅದಕ್ಕೆ ಸಾಕಾಗಲಿಲ್ಲ ಅನಿಸುತ್ತೆ, ಇನ್ನೂ ಏನಾದರೂ ಕೊಡ್ತಾರೆ ಅಂದ್ಕೊಂಡು ಒಳಗಡೆನೆ ಬರ್ತಾ ಇತ್ತು. ನನಗೆ ಸ್ವಲ್ಪ ಭಯನೇ ಅನ್ನಿಸ್ತು ನೋಡಿ, ಅಲ್ಲೋಗಿ ನಿಂತ್ಕೊಂಡು ಮತ್ತೆ ತಿರುಗಿ ನೋಡ್ತಾ ಇರುತ್ತೆ. ನಾನು ಈ ಕಡೆ ಸೈಡ್ ಬೇರೆ ಗಿಡಗಳೆಲ್ಲ ಇಟ್ಟಿದ್ದೀನಿ, ಹಸಿರು ಸೊಪ್ಪು ಅಂತ ತಿಳ್ಕೊಂಡು ಅದನ್ನೆಲ್ಲ ಎಳೆದು ತಿಂದ್ಬಿಟ್ರೆ ಏನು ಮಾಡೋದು ಅಂತ ಸ್ವಲ್ಪ ಹಾಗೆ ಕಳಿಸ್ದೆ ಆ ಕಡೆ. ಈ ವರ್ಷ ಧನತ್ರಯೋದಶಿಗೆ ನಾನು ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಶನಿವಾರ ಧನತ್ರಯೋದಶಿ ಇತ್ತು ಅಲ್ವಾ, ಇದೊಂದು ಹೇರ್ ಫ್ರೈಯರು. ಇದು ಶುಕ್ರವಾರನೇ ಬಂತು. ನಾನಿನ್ನೂ ಪೂಜೆ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಶನಿವಾರ ಪೂಜೆ ಮಾಡೋಣ ಅಂಥೇಳಿ ನನ್ನ ಮಗ ತರಿಸ್ಕೊಂಡಿರೋದು.
ಹ್ಞೂ
ಅವ್ರದ್ದೆಲ್ಲ ಈಗ ಡಯಟ್ ಫುಡ್ಗಳೆಲ್ಲ ಇರುತ್ತಲ್ವ, ಆಯಿಲ್ ಎಲ್ಲ ಯೂಸ್ ಮಾಡದೆ ವೆಜ್ಜು ನಾನ್ ವೆಜ್ ಎಲ್ಲ ಮಾಡ್ಕೋಬೋದು, ಫ್ರೈ ಎಲ್ಲ ಮಾಡ್ಕೋಬೋದು ಅಂತೇಳಿ ತರಿಸ್ಕೊಂಡಿದ್ದಾನೆ. ನನಗಂತೂ ನಿಜವಾಗ್ಲೂ ಇಂಥದ್ದೆಲ್ಲ ಇಷ್ಟ ಆಗಲ್ಲ. ಏನೇ ಕೇಳಿದ್ರು ಮನೆಯಲ್ಲೇ ಮಾಡ್ಕೊಡ್ತೀನಿ. ನಾನೆಲ್ಲಾದರೂ ಹೋದಾಗ ಮನೇಲಿ ಅವನಿಗೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ತರಿಸ್ಕೊಂಡಿರೋದು. ಇಲ್ಲೆಲ್ಲ ಹೋಟೆಲ್ಗಳು ಅಷ್ಟೊಂದು ಚೆನ್ನಾಗಿರಲ್ಲ, ಮತ್ತು ಇನ್ನೂ ಟೇಸ್ಟ್ ಎಲ್ಲ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ತರಿಸ್ಕೊಂಡಿದ್ದಾನೆ. ಇದರ ರೇಟೆಲ್ಲ ಎಷ್ಟು ಏನು ಇನ್ನೂ ನಾನೇನು ಕೇಳಿಲ್ಲ.
ಹ್ಞೂ ಇಲ್ಲಿ ಹಿಂಗೆ ಮಧ್ಯೆ ಇಟ್ಕೊಂಡು ಅದ್ರ ಮೇಲಿಟ್ಟು ಮಾಡೋದಾ?
ಗೊತ್ತಿಲ್ಲ ನಾನು. ರಬ್ಬರ್ ಕೊಟ್ಟವನೇ, ಒಳಗಡೆ ನೀರು ಹಾಕ್ಬೇಕಾ, ಏನು ಹಾಕ್ಬೇಕು?
ಅಲ್ಲಿ ರಬ್ಬರ್ದು ಎರಡು ಇದು ಐತೆ ಬೌಲು, ರಬ್ಬರ್ ಬೌಲು ಐತೆ.
ಹಾಂ, ಒಳಗೆ ಹೊಡಿತೈತೆ.
ಏ ನೋಡ್ಕೊಂಡು ಹಾಕ್ರಿ ಸುಮ್ಮನೆ, ಏನೇನು ಹಾಕ್ಬಿಡಿ ಆಮೇಲೆ. ಎತ್ಬಿಡಿ ಅದನ್ನು, ಎತ್ತಿ ಕವರಲ್ಲೇ ಹಾಕಿ.
ಐದಾರು ಸಾವಿರ ಕೊಟ್ಟಿರ್ತಾರೆ.
ನಾನು ಈ ಸಲ ಏನಾದರೂ ಬೆಳ್ಳಿ ಐಟಮ್ ತೊಗೋಬೇಕು ಅಂತಲೇ ಅಂದ್ಕೊಂಡಿದ್ದೆ. ಬೆಳ್ಳಿ ಕಾಯಿನ್ ಆಗಲಿ, ಇಲ್ಲ ಅಂದರೆ ನನಗೆ ಒಂದು ಕರಿಮಣಿ ಸರ ತೊಗೋಬೇಕು ಅಂತ ಇಷ್ಟ ಆಯಿತು. ಶಾರ್ಟ್ ಆಗಲಿ ಅಥವಾ ಲಾಂಗ್ ಆಗಲಿ ತೊಗೋಬೇಕು ಅಂದ್ಕೊಂಡಿದ್ದೆ. ಚಿನ್ನದೆಲ್ಲ ಈಗ ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಹದಿಮೂರು ಸಾವಿರ ರೂಪಾಯಿ ಆಗಿದೆ ಒಂದು ಗ್ರಾಮ್ಗೆ. ಬೆಳ್ಳಿದ್ರಲ್ಲಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ವಿಪರೀತ ಮಳೆ ಇವತ್ತು, ತುಂಬ ಮಳೆ ಇತ್ತು. ಬೆಳಗ್ಗೆನೂ ಮಳೆ, ಸಂಜೆನೂ ಮಳೆ. ಹಾಗಾಗಿ ನನಗೆ ಆ ಕಡೆ ಹೋಗೋಕ್ಕಾಗಲಿಲ್ಲ. ನಮ್ಮನೆಗೆ ಬೆಳ್ಳಿದು ದೇವ್ರ ಫೋಟೋ ತೊಗೊಂಡಿದ್ದೀನಲ್ಲ, ಅದೇ ಅಂಗಡಿನಲ್ಲೇ ತೊಗೋಬೇಕು ಅಂತ. ಬೆಳ್ಳಿ ಜ್ಯುವೆಲರೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಡಿಸೈನು. ಶನಿವಾರ ಅಲ್ಲೇ ಹೋಗಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬ ಮಳೆ ಇದ್ದಿದ್ರಿಂದ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಈ ಸಲ ಧನತ್ರಯೋದಶಿಗೆ ನೋಡಿ ನಮ್ಮನೆಗೆ ಇದೊಂದು ಹೇರ್ ಫ್ರೈಯರ್ ಬಂದಿದೆ. ಇದನ್ನೆಲ್ಲ ಚೆನ್ನಾಗಿ ಒರೆಸಿ ಈಗ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಂಜೆ ಮಳೆ ಕಡಿಮೆ ಆದಮೇಲೆ ಯಜಮಾನ್ರು ಹೋಗಿ ಅಕ್ಕಿ ತೊಗೊಂಬಂದರು, ಅಕ್ಕಿ ಮೂಟೆ ತೊಗೊಂಡು ಬಂದರು. ಅದರಲ್ಲೇ ಒಂದು ಬೌಲ್ ಅಕ್ಕಿನ ತೆಗೆದು ಪೂಜೆಗೆ ಇಡ್ತಾ ಇದ್ದೀನಿ. ಮತ್ತು ಈ ಥರ ಮನೆಗೆ ಹೊಸದಾಗಿ ಅಕ್ಕಿ ತಂದಾಗ, ಅಂದರೆ ಈಗ ತಿಂಗಳಿಗೆ ನಾವು ರೇಷನ್ ಎಲ್ಲ ತೊಗೊಳ್ತೀವಲ್ಲ, ಆಗ ಈ ಥರ ಅಕ್ಕಿ ಮೂಟೆ ತೊಗೊಂಡು ಬಂದಾಗ ಮೊದಲು ಅದರಲ್ಲಿ ಸ್ವಲ್ಪ ಅಕ್ಕಿನ ತೊಗೊಂಡು ಅಕ್ಷತೆ ಮಾಡಿಟ್ಕೋಬೇಕು. ಅಡುಗೆಗೆ ಬಳಸೋದಕ್ಕಿಂತ ಮೊದಲು ಒಂದು ಬಟ್ಲಲ್ಲಿ ಅಕ್ಕಿನ ತುಂಬಿಸಿ ಆ ಬಟ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ದೇವ್ರ ಮುಂದೆ ಇಡ್ತಾ ಇದ್ದೀನಿ. ಯಾವಾಗಲೂ ಮನೇಲಿ ಇದೇ ರೀತಿ ಧನ ಧಾನ್ಯ ತುಂಬಿರಲಿ ಅಂತ ಹೇಳಿ. ಮತ್ತೆ ಇನ್ನೊಂದು ಸ್ವಲ್ಪ ಅಕ್ಕಿನ ಎತ್ಕೊಂಡು ಅಕ್ಷತೆ ಮಾಡಿಡ್ತಾ ಇದ್ದೀನಿ. ಸಂಜೆ ಮೇಲೆ ಇಲ್ಲೇ ಪಕ್ಕದಲ್ಲಿ ಒಬ್ಬರು ಒಂದೆರಡು ಟಾಪ್ಗಳಿಗೆ ಸ್ಟಿಚ್ ಹಾಕಿಸ್ಕೊಂಡು ದುಡ್ಡು ಕೊಟ್ಟು ಹೋಗಿದ್ರು. ಒಂದು ನೂರು ರೂಪಾಯಿ ದುಡ್ಡು ಕೊಟ್ಟು ಹೋಗಿದ್ರು. ಇವತ್ತು ಬೋಣಿ ಆಗಿರೋ ದುಡ್ಡಲ್ವಾ ಅಂತ ಹೇಳಿ ಅದನ್ನು ಕೂಡ ಪೂಜೆಗೆ ಇಡ್ತಾ ಇದ್ದೀನಿ.
ಈ ಸಲ ದೀಪಾವಳಿಗೆ ನನಗೆ ದೀಪಗಳೆಲ್ಲ ಗಿಫ್ಟ್ ಬಂದಿದೆ. ನಮ್ಮ ಮನೆ ಕೆಳಗಡೆ ಮನೆ ಹುಡುಗಿ ಕೊಟ್ಟಿದ್ದು, ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ನನಗೆ ಎರಡು ಬಾಕ್ಸ್ ಕೊಟ್ಟಿದ್ದಾರೆ. ಇವತ್ತು ಇದರಲ್ಲಿ ಒಂದು ದೀಪನ ತೆಗೆದು ಹಚ್ತಾ ಇದ್ದೀನಿ. ಇವತ್ತು ಒಂದು ದೀಪನ ಹಚ್ಚಿ ಯಮ ದೀಪಾರಾಧನೆಯನ್ನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನಾನು ಒಂದು ಜೊತೆ ಇಟ್ಕೊಳ್ತೀನಿ, ಇನ್ನೊಂದು ನೋಡೋಣ ಯಾರಿಗಾದ್ರೂ ಕೊಡ್ತೀನಿ. ಹಬ್ಬಕ್ಕೆ ಹೊಸ ದೀಪ ಹಚ್ಚಲಿ.
ಇದೇ ಮೊದಲನೇ ವರ್ಷ ನಾನು ಕೂಡ ಯಮದೀಪಾರಾಧನೆಯನ್ನು ಮಾಡಿರೋದು. ಅಂದರೆ ಹೊಸಲಿನ ಹೊರಭಾಗದಲ್ಲಿ ದಕ್ಷಿಣಾಭಿಮುಖವಾಗಿ ದೀಪನ ಹಚ್ಚುವಂಥದ್ದು. ಇಷ್ಟು ವರ್ಷ ಅಂದರೆ ನಾನು ಈ ಟೈಮಲ್ಲಿ ಅಂಗಡೀಲಿ ಇರ್ತಾ ಇದ್ದೆ. ಯಾವಾಗಲೂ ಅಷ್ಟೇ ಬೆಳಗ್ಗೆ ಹೊತ್ತು ಮಾಡುವಂಥದ್ದೆಲ್ಲ ಪೂಜೆಗಳನ್ನು ಮಾಡ್ತಾ ಇದ್ದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಬ್ರಾಹ್ಮಿಯ ಮುಹೂರ್ತದಲ್ಲೇ ಎಲ್ಲ ಪೂಜೆ ಮಾಡ್ತಾ ಇದ್ದೆ. ಆದರೆ ಸಂಜೆ ಹೊತ್ತು ಮಾಡುವಂಥದ್ದನ್ನು ನಿಜ ಮಾಡೋಕ್ಕಾಗ್ತಾ ಇರಲಿಲ್ಲ. ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲೇ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಆಗ್ಬಿಡ್ತಾ ಇತ್ತು. ಇನ್ನು ಬಂದ ಮೇಲೆ ಇದನ್ನೆಲ್ಲ ಮಾಡೋದಕ್ಕೆ ಖಂಡಿತ ಸಾಧ್ಯ ಆಗ್ತಾ ಇರಲಿಲ್ಲ. ಈ ವರ್ಷ ಮನೆಯಲ್ಲೇ ಇರೋದ್ರಿಂದ ಎಲ್ಲ ಹಬ್ಬಗಳಲ್ಲೂ ಎಲ್ಲ ಪೂಜೆಗಳನ್ನು ಕೂಡ ಮಾಡ್ಕೊಂಡಿದ್ದೀನಿ. ತುಂಬಾ ಖುಷಿ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ನವರಾತ್ರಿ ಪೂಜೆನೂ ಅಷ್ಟೇ, ಬೆಳಗ್ಗೆ ಸಂಜೆ ಎರಡೂ ಟೈಮ್ ಮಾಡಿದ್ದೀನಿ. ಒಂಬತ್ತು ದಿನ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿದ್ದೀನಿ. ತುಂಬ ಖುಷಿ ಕೊಡುತ್ತೆ. ತುಂಬ ವರ್ಷದಿಂದ ನಾನು ಅಂದ್ಕೊಳ್ತಾ ಇದ್ದೆ ನವರಾತ್ರಿಲಿ ಪ್ರತಿದಿನ ಸಂಜೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬೇಕು ಅಂತ. ಯೋಗ ಕ್ಲಾಸಲ್ಲಿ ಬೆಳಗ್ಗೆ ಹೊತ್ತು ಮಾಡ್ತಾನೆ ಇದ್ವಿ, ಆದರೆ ಮನೇಲಿ ಸಂಜೆ ಹೊತ್ತು ಮಾಡಬೇಕು ಅಂತ ಆಸೆ ಇತ್ತು. ಈ ವರ್ಷ ಅದನ್ನೆಲ್ಲ ಮಾಡಿದ್ದೀನಿ. ಈ ವರ್ಷ ದೀಪಾವಳಿಲೂ ಕೂಡ ಅಷ್ಟೇ ಐದು ದಿನನೂ ಕೂಡ ಪೂಜೆ ಮಾಡಿದ್ದೀನಿ. ಈ ರೀತಿ ಹೊಸಲಿಂದ ಹೊರಗಡೆ ದಕ್ಷಿಣಕ್ಕೆ ಮುಖ ಮಾಡಿ ದೀಪನ ಹಚ್ಚಬೇಕು. ದೀಪ ಹಚ್ಚುವಂಥ ಜಾಗದಲ್ಲಿ ಮೊದಲು ಅರಿಶಿನ ನೀರೆಲ್ಲ ಹಾಕಿ ಅದನ್ನು ಒರೆಸಿ ಕ್ಲೀನ್ ಮಾಡಿ ಅಲ್ಲಿ ರಂಗೋಲಿ ಹಾಕಿ ದೀಪನ ಹಚ್ಚುವಂಥದ್ದು. ಮನೆ ಒಳಗಡೆ ನೋಡಿ ಈ ರೀತಿ ಪೂಜೆ ಮಾಡಿದ್ದೀನಿ. ನಾಳೆ ಭಾನುವಾರ ನೀರು ತುಂಬೋ ಹಬ್ಬ. ದೇವ್ರ ಸಾಮಾನೆಲ್ಲ ತೆಗೆದು ತೊಳೆದು ಎಲ್ಲ ಜೋಡಿಸಿ ರೆಡಿ ಮಾಡ್ಕೋಬೇಕು. ಇವತ್ತು ನಾನು ಕಳಸ ಎಲ್ಲ ತೆಗೆದಿಲ್ಲ. ದೀಪಗಳು, ಕಾಮಾಕ್ಷಿ ದೀಪ, ತುಪ್ಪದ ದೀಪ, ಕರ್ಪೂರದಾರತಿ, ಪಂಚಪತ್ರೆ ಇದನ್ನೆಲ್ಲ ತೆಗೆದು ತೊಳೆದು ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಇದಿಷ್ಟು ನಮ್ಮ ಮನೆಯ ಧನ ತ್ರಯೋದಶಿ ದಿನ ಮಾಡಿರುವಂಥ ಸಿಂಪಲ್ ಪೂಜೆ. ಇನ್ನು ನಾಳೆ ಪೂಜೆಗೆ ಸ್ವಲ್ಪ ಬಿಡಿ ಹೂನೆಲ್ಲ ತರಿಸಿಟ್ಕೊಂಡಿದ್ದೀನಿ. ಈಗ ಮನೆ ಕೆಲಸ ಎಲ್ಲ ಮುಗ್ದಿದೆ. ಈಗ ಟೈಮ್ ಎಷ್ಟಾಗಿದೆ ಗೊತ್ತಾ? ಹತ್ತು ಗಂಟೆ ಆಗಿದೆ. ಈಗ ಕೂತ್ಕೊಂಡು ಇದಿಷ್ಟು ಹೂವನ್ನ ಕಟ್ಟಿ ಇಡ್ತಾ ಇದ್ದೀನಿ. ಯಾಕಂದರೆ ಇವಾಗ ನಾನು ಇದನ್ನೆಲ್ಲ ಕಟ್ಟಿ ಇಟ್ಕೊಂಡ್ರೆ ನಾಳೆ ಮತ್ತೆ ಸೋಮವಾರದ ಪೂಜೆಗೆ ನನಗೆ ಆಗುತ್ತೆ. ಹಗಲೊತ್ತಲ್ಲಿ ಕೂತ್ಕೊಂಡು ಕಟ್ಟೋದಕ್ಕಾಗಲ್ಲ, ಬೇರೆ ಬೇರೆ ಕೆಲಸ ಇರುತ್ತೆ. ಹಾಗಾಗಿ ಒನ್ ಅವರ್ ಕೂತ್ಕೊಂಡು ಎಷ್ಟಾಗುತ್ತೋ ಅಷ್ಟು ಕಟ್ಟೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಅರ್ಧ ಕೆ ಜಿ ತರಿಸ್ಕೊಂಡಿದ್ದೆ, ಗಣಗ್ಲೆ ಹೂವು ಅರ್ಧ ಕೆ ಜಿ ತರಿಸ್ಕೊಂಡಿದ್ದೆ. ಸೇವಂತಿಗೆನೂ ಕೂಡ ಬಿಡು ಹೂವು ತಂದ್ಕೊಟ್ಟಿದ್ದಾರೆ. ಅದನ್ನು ಪೋಣಿಸಿ ಹಾರ ಥರ ಮಾಡೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಇದು ಬೇಗ ಮುಗಿದ್ರೆ ಅದನ್ನು ಕೂಡ ಕಟ್ಟಿಡಬೇಕು, ಇಲ್ಲ ಅಂದರೆ ನಾಳೆ ಅದನ್ನೆಲ್ಲ ಪೋಣಿಸಿ ಹಾರ ಮಾಡ್ಕೋತೀನಿ. ಇದಿಷ್ಟನ್ನು ಕಟ್ಟಿಟ್ಟಿದ್ದೀನಿ. ಹೆಚ್ಚು ಕಡಿಮೆ ಒಂದು ಎಂಟು ಮೊಳ ಅಷ್ಟು ಹೂ ಕಟ್ಟಿದ್ದೀನಿ. ಇಷ್ಟು ಹೂ ಕಟ್ಟೋಷ್ಟೊತ್ತಿಗೆ ರಾತ್ರಿ ಹನ್ನೊಂದುವರೆ ಆಗಿದೆ. ಈಗ ಇದನ್ನೆಲ್ಲ ತೆಗೆದು ಕವರ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಯಾವುದೇ ಕೆಲಸ ಆದರೂ ತುಂಬ ಇಷ್ಟಪಟ್ಟು ಮಾಡೋದ್ರಿಂದ ಅದರಲ್ಲಿ ಆಯಾಸ ಅಂತ ಅನ್ಸೋದೇ ಇಲ್ಲ. ನನಗೂ ಹಾಗೆ ಹೂವನ್ನು ನಾನೇ ಕಟ್ಟಿ ದೇವ್ರಿಗೆ ಹಾಕೋದು ನಂಗೆ ತುಂಬ ಇಷ್ಟ. ಹೂ ಕಟ್ಟುವಾಗ ನಮ್ಮ ಮನಸ್ಸಲ್ಲಿರೋ ಬೇಡಿಕೆ ಆಗಲಿ, ನಮ್ಮ ಮನಸ್ಸಲ್ಲಿರೋ ಮಾತುಗಳಾಗಲಿ ಹೇಳ್ಕೊಂಡು ಹೂ ಕಟ್ಟೋದ್ರಿಂದ ಅದು ದೇವ್ರಿಗೆ ಬೇಗ ತಲುಪುತ್ತೆ ಅನ್ನೋದು ನನ್ನ ನಂಬಿಕೆ. ಇದು ನನಗೊಂದು ರೀತಿ ಅಭ್ಯಾಸ ಆಗ್ಬಿಟ್ಟಿದೆ. ಈ ವಿಡಿಯೋನ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಆಯ್ತಾ?